Hi friends, Maja Talkies Charan YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ಏನಂದರೆ ಇವತ್ತು ನಮ್ಮ ಅಶ್ವತ್ಥಾಮ ಅನ್ನೋ ಆನೆ ಸತ್ತೋಗಿದೆ. ಅಶ್ವತ್ಥಾಮ ಅಂತ ಅಂದರೆ ಅದು ಅಭಿಮನ್ಯು ಟೀಮ್ನಲ್ಲಿದ್ದಂತಹ ಒಂದು ಆನೆ. ಆನೆ ಕಾರ್ಯಾಚರಣೆಗೆ ಸಾಮಾನ್ಯವಾಗಿ ಅಶ್ವತ್ಥಾಮ, ಪ್ರಶಾಂತ, ಭೀಮ, ಸುಗ್ರೀವ ಈ ಆನೆಗಳೆಲ್ಲ ಹೋಗ್ತಿದ್ದು. ಸೊ ಈ ಆನೆನ ಹಾಸನ ಭಾಗದಲ್ಲೇ ಹಿಡ್ದಂಥದ್ದು, ಸಕಲೇಶ್ಪುರದಲ್ಲಿ. ಸೊ ಇದು ತುಂಬ ಆನೆ ಕಾರ್ಯಾಚರಣೆಗೆ ಹೋಗ್ತಿತ್ತು. ಸೊ ಇದು ಸತ್ತೋಗಿರೋದು ಏನಕ್ಕೆ ಅಂತ ಫೈನಲಾಗಿ ಗೊತ್ತಿಲ್ಲ. ಫಾರೆಸ್ಟ್ ಅವ್ರು ಹೇಳೋ ಪ್ರಕಾರ ಇದು ಹೊಟ್ಟೆ ನೋವು ಬಂದಿತ್ತು, ಹೊಟ್ಟೆ ನೋವು ಬಂದು ಸತ್ತೋಗಿದೆ ಅಂತ ಹೇಳ್ತಿದ್ದಾರೆ. ಸೊ ಇನ್ನೂ ಎರಡು ರೀಸನ್ ಇದೆ. ಏನಂದರೆ ಒಂದು ಸೋಲಾರ್ ತಂತಿಗೆ ತಗಲಿ ಸತ್ತೋಗಿದೆ ಅನ್ನೋ ಥರ ಒಂದು ವಿಷಯ ಬರ್ತಾ ಇದೆ. ಇನ್ನೊಂದು ಏನಂತ ಅಂದರೆ ಕಾಡಾನೆಗೆ ಹೊಡೆದಾಕಿರೋದು ಇದನ್ನು ಅಂತ. ಮೇವಿಗೆ ಹೋದಾಗ ಕಾಡಾನೆ ಅಶ್ವತ್ಥಾಮನ ಹೊಡೆದಾಕಿದೆ ಅನ್ನೋದೊಂದು ವಿಷಯ ಇದೆ. ಸೊ ಫೈನಲಾಗಿ ಯಾವುದು ಕರೆಕ್ಟು ಏನು ಅನ್ನೋದು ಇನ್ನೂ ವಿಷಯ ಗೊತ್ತಿಲ್ಲ. ಯಾಕಂದರೆ ಫಾರೆಸ್ಟ್ ಅವರು ಫೋಟೋಗಳು ಎಲ್ಲೂ ಸಿಗ್ತಿಲ್ಲ ಅಶ್ವತ್ಥಾಮ ಸತ್ತೋಗಿರೋದು. ಯಾಕೆಂದರೆ ಫೋಟೋ ನೋಡಿದ್ರೆ ಗೊತ್ತಾಗೋಗುತ್ತೆ ಇದು ಕಾಡಾನೆ ಹೊಡೆದಿರೋದು ಅಥವಾ ಕರೆಂಟ್ ತಗಲಿರೋದು ಏನು ಅಂತ. ಸೊ ಅದಕ್ಕೆ ಸಿಕ್ಕಿಲ್ಲ. ಸೊ ಏನೇ ಆದ್ರೂ ಇದು ತುಂಬ ಆನೆ ಕಾರ್ಯಾಚರಣೆ ಮಾಡಿ ತುಂಬ ಆನೆಗಳನ್ನ ಹಿಡ್ದಿತ್ತು. ಸೊ ಈ ಆನೆನ ಮಿಸ್ ಮಾಡ್ಕೊಳ್ತಿರೋದಕ್ಕೆ ತುಂಬ ಬೇಜಾರಾಗ್ತಿದೆ. ಅಶ್ವತ್ಥಾಮ ಎಷ್ಟು ಒಳ್ಳೆಯ ಆನೆ ಅಂತ ಅಂದರೆ ಯಾವುದೇ ಆನೆ ಕಾರ್ಯಾಚರಣೆಗೆ ಹೋದ್ರೂ ತುಂಬ ಚೆನ್ನಾಗಿ ಕೆಲಸ ಮಾಡ್ತಿದ್ದಂತಹ ಆನೆ. ನಮ್ಮ ಹಾಸನ ಭಾಗಕ್ಕೆ ಬಂದಾಗಲೇ ಎಷ್ಟೊಂದು ಸಲ ಎಷ್ಟೊಂದು ಆನೆಗಳನ್ನ ಹಿಡ್ದಿದೆ ಈ ಆನೆ. ಸೊ ಈ ಥರ ಆನೆ ಈ ಥರ ಆಗಿರೋದನ್ನು ಕೇಳಿ ತುಂಬ ಬೇಜಾರಾಗುತ್ತೆ. ಸೊ ತುಂಬ ಮಿಸ್ ಮಾಡ್ಕೊಳ್ತಿದ್ದೀವಿ.